ಕೋವಿಡ್ ನಂತರವೂ ಮಾಸ್ಕಿಗೆ ಮುಕ್ತಿ ನೀಡದ ದಾಂಡೇಲಿಯ ಜೆಎನ್ ರಸ್ತೆ. ರಸ್ತೆಯ ಧೂಳಿನಿಂದ ಬೇಸತ್ತ ಸಾರ್ವಜನಿಕರು, ಧೂಳಿನ ನಿಯಂತ್ರಣಕ್ಕೆ ವರ್ತಕರಿಂದ ಮನವಿ. ಕೋವಿಡ್ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ಚಿರಪರಿಚಿತವಾಗಿದ್ದ ಮಾಸ್ಕ್ ಕಾಲಕ್ರಮೇಣ ತನ್ನ ಅವಶ್ಯಕತೆಯನ್ನು ಕಳೆದುಕೊಂಡರೂ, ದಾಂಡೇಲಿ ನಗರದ ಜೆಎನ್ ರಸ್ತೆಯ ಬದಿಯಲ್ಲಿರುವ ವರ್ತಕರು ಮಾತ್ರ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಧರಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಮಾಸ್ಕ್ ಧರಿಸದೇ ಇದ್ದಲ್ಲಿ ಆರೋಗ್ಯ ಹದಗೆಡುವುದು ನಿಶ್ಚಿತ ಎಂಬಂತಿದೆ ಜೆಎನ್ ರಸ್ತೆಯ ಸದ್ಯದ ವಾಸ್ತವ ಪರಿಸ್ಥಿತಿ. ಕಳೆದ 2-3 ವರ್ಷಗಳಿಂದ ನಗರದ ಪ್ರಮುಖ ರಸ್ತೆಯಾಗಿರುವ ಜೆಎನ್ ರಸ್ತೆ ಮಳೆಗಾಲ ಬಂತೆಂದರೆ ಹದಗೆಡುವುದು ಸಾಮಾನ್ಯ ಎಂಬಂತಾಗಿದೆ. ಈ ರಸ್ತೆಯ ಬದಿಯಲ್ಲಿ ಯುಜಿಡಿ ಪೈಪ್ಲೈನ್, 24x7 ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗಾಗಿ ರಸ್ತೆ ಅಗೆದು ಪೈಪ್ ಅಳವಡಿಸಿದ ಬಳಿಕ ರಸ್ತೆಯ ಸ್ಥಿತಿ ಯಾರಿಗೂ ಬೇಡವಾಗಿದೆ. ಮಳೆಗಾಲ ಬರುವ ಮುನ್ನ ಡಾಂಬರೀಕರಣ ಮಾಡಿದರೂ ಅದು ಆಮ್ಲೆಟ್ನಷ್ಟೂ ದಪ್ಪ ಇಲ್ಲದ ಡಾಂಬರೀಕರಣವಾಗಿರುವುದರಿಂದ ಬಂದ ಪುಟ್ಟ ಹೋದ ಪುಟ್ಟ ಎಂಬ ರೀತಿಯಲ್ಲಿ ಹಾಕಿ ತಿಂಗಳೊಳಗೆ ಡಾಂಬರ್ ಕಿತ್ತು ಹೋಗುತ್ತಿರುವುದು ಜೆಎನ್ ರಸ್ತೆಯ ಹಣೆಬರಹ ಎಂದರೆ ಅಡ್ಡಿಯಿಲ್ಲ. ಈ ರಸ್ತೆ ಇಡೀ ಹೊಂಡಗುಂಡಿಗಳು ನಿರ್ಮಾಣವಾಗಿ ರಸ್ತೆಗೆ ಹಾಕಿದ ಜಲ್ಲಿ ಕಲ್ಲುಗಳು ಮೇಲೆದ್ದು, ಈ ರಸ್ತೆಯಲ್ಲಿ ವಾಹನಗಳು ಸಂಚರಿಸುವ ಸಂದರ್ಭದಲ್ಲಿ ಧೂಳೆಲ್ಲ ಎಲ್ಲೊಂದರಲ್ಲಿ ಹರಡಿಕೊಂಡು ಈ ರಸ್ತೆಯ ಬದಿಯಲ್ಲಿರುವ ಅಂಗಡಿಕಾರರಿಗೆ ತೀವ್ರ ತೊಂದರೆಯಾಗಿದೆ. ಎಲ್ಲಿ ನೋಡಿದರೂ ಧೂಳು ಧೂಳು ಎನ್ನುವ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಈ ಧೂಳಿನ ಸಮಸ್ಯೆಯಿಂದಾಗಿ ಸ್ಥಳೀಯ ವರ್ತಕರಾದ ಶೇಖರ್ ಪೂಜಾರಿಯವರಿಗೆ ಆರೋಗ್ಯದಲ್ಲಿ ಸಮಸ್ಯೆಯಾಗಿ ತೊಂದರೆಯಾಗಿರುವುದನ್ನು ಕೂಡ ಇಲ್ಲಿ ಸ್ಮರಿಸಿಕೊಳ್ಳಬಹುದು. ರಸ್ತೆ ಕಾಮಗಾರಿ ಸ್ವಲ್ಪ ನಿಧಾನವಾದರೂ ಕೊನೆ ಪಕ್ಷ ಅಲ್ಲಿಯವರೆಗೆ ರಸ್ತೆಯಲ್ಲಿ ಹರಡಿಕೊಂಡಿರುವ ಜಲ್ಲಿಕಲ್ಲು ಹಾಗೂ ಧೂಳನ್ನು ತೆಗೆದು ಪ್ರತಿದಿನ 2-3 ಬಾರಿ ನೀರು ಸಿಂಪಡಿಸಿ ತಾತ್ಕಾಲಿಕವಾಗಿ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ವರ್ತಕರು ನಗರಸಭೆಗೆ ಹಾಗೂ ತಹಶೀಲ್ದಾರರಿಗೆ ಲಿಖಿತ ಮನವಿಯನ್ನು ನೀಡಿ ವಿನಂತಿಸಿದ್ದರು. ಈ ಮನವಿಗೆ ನಗರಸಭೆ ಒಂದು ದಿನ ಅರ್ಧ ರಸ್ತೆಯವರೆಗೆ ಧೂಳು ತೆಗೆಯಲು ಮುಂದಾಗಿ ಆ ನಂತರ ಅದನ್ನು ಮುಂದುವರಿಸದೇ ಇರುವುದು ಸ್ಥಳೀಯ ವರ್ತಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಇಂದು ಶನಿವಾರ ಮಧ್ಯಾಹ್ನ 2:30 ಗಂಟೆ ಸುಮಾರಿಗೆ ಜೆಎನ್ ರಸ್ತೆಯ ಬದಿಯಲ್ಲಿರುವ ವ್ಯಾಪಾರ ವಹಿವಾಟು ನಡೆಸುವ ವರ್ತಕರು ಮಾಧ್ಯಮದ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ, ಧೂಳನ್ನು ನಿಯಂತ್ರಿಸದೇ ಇದ್ದ ಪಕ್ಷದಲ್ಲಿ ಸೋಮವಾರದಿಂದ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ರಸ್ತೆ ಧೂಳು ಕಡಿಮೆ ಆಗ್ತಾ ಇಲ್ಲ, ದಿನಕ್ಕಿಂತ ದಿನ ಜಾಸ್ತಿ ಆಗ್ತಾ ಇದೆ. ಮಳೆ ಬಂದ್ರೆ ಸ್ವಲ್ಪ ಧೂಳ ಹರೋದು ಕಡಿಮೆ ಆಗ್ತದೆ. ಆ ಕಡಿ ಸ್ವಲ್ಪ ತೆಗೆದು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ರಸ್ತೆ ಬೇಕಾದ್ರೆ ಸ್ವಲ್ಪ ಲೇಟ್ ಮಾಡಿ ಡಾಂಬರ್ ಮಾಡೋದು ಮಾಡಿದ್ರೆ ಅಡ್ಡಿಲ್ಲ. ಆದ್ರೆ ತುರ್ತು ಪರಿಸ್ಥಿತಿಲಿ ಸ್ವಲ್ಪ ಇದು ಕಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ಸ್ವಲ್ಪ ನೀರು ಹೊಡೆದ್ರೆ ಸಾಕು. ಎಲ್ಲರೂ ವ್ಯಾಪಾರಸ್ಥರು ಭಾಳ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಬಟ್ಟೆ ಮಾರೋರು ಬಟ್ಟೆ ಮೇಲೆಲ್ಲ ಧೂಳು, ಈ ಅಂಗಡಿಯ ವ್ಯಾಪಾರಸ್ಥರಿಗೆ ಎಲ್ಲ ಸಾಮಾನ್ ಮೇಲೆ ಧೂಳು ಬರುತ್ತೆ. ನಮ್ಮ ಗ್ಯಾಸ್ ಅಂಗಡಿ ಸಹ ಪ್ರಿಂಟರ್ ಮೇಲೆಲ್ಲ ಧೂಳು ಬಂದು ಬಿಲ್ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಒಂದಿಲ್ಲ ಒಂದ ಸಮಸ್ಯೆಯಿಂದ ತೊಂದರೆ ಆಗ್ತಾ ಇದೆ. ಎಷ್ಟು ಬೇಗ ನಮ್ಗೆ ಕೆಲಸ ಮಾಡ್ಕೊಡ್ತೀರಿ, ನಮಗೂ ಒಳ್ಳೇದಾಗತ್ತೆ. ನಾವು ಎಲ್ಲ ಮನವಿ ಕೊಟ್ಟು ಸಾಕಾಗಿ ಹೋಗಿದೆ ನಮಗೆ.
ಕೋವಿಡ್ ಹೋದ್ರು ಮಾಸ್ಕ್ ಹೋಗಿಲ್ಲ ಇನ್ನು.
ಮಾಸ್ಕ್ ಹೋಗಿಲ್ಲ.
ಹಾಕೊಂಡೇ ಕುಂದ್ರೋ ಪರಿಸ್ಥಿತಿ ನಮ್ದಿದೆ ಈಗ.
ಆರೋಗ್ಯದ ಸಮಸ್ಯೆ ಭಾಳ ಕಾಡ್ತಾ ಇದೆ. ಧೂಳು ಆಗಿ ಆಗಿ ಅಸ್ತಮಾ ಬರ್ತದೆ, ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತದೆ, ಎಲ್ಲರೂ ಕೆಮ್ಮುವಾಗಿದೆ.
10 ದಿವಸ ಹಿಂದೆ ನಾವು ಕಮಿಷನರ್ ಅವರಿಗೆ ಮತ್ತೆ ಅಧ್ಯಕ್ಷರು ನಾವು ಇಲ್ಲಿಂದೆಲ್ಲ ಏನ್ ಪ್ರಾಬ್ಲಮ್ ಇದೆ, ಜನರಿಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ, ಸ್ಕೂಲ್ ಹುಡುಗರಿಗೆ ಏನಾಗ್ತಾ ಇದೆ, ಗಾಡಿ ಹೊಡೆಯೋರಿಗೆ ಏನ್ ತೊಂದರೆ ಎಲ್ಲ ನಾವು ಅವ್ರಿಗೆ ಮನವರಿಕೆ ಮಾಡಿದ್ವಿ ನಾವು. ಆಯ್ತು, 2-3 ದಿವಸ ಒಳಗೆ ಮಾಡ್ತೀವಿ ಅಂದ್ರು, ಮತ್ತೆ ಏನು ಮಾಡ್ಲಿಲ್ಲ ಅವ್ರು. ಮತ್ತೆ ನೆಕ್ಸ್ಟ್ 3-4 ದಿವಸ ಬಿಟ್ಟು ತಹಸೀಲ್ದಾರ್ ಅವರಿಗೆ ನಾವು ಎಲ್ಲರೂ ಹೋಗಿ ಮನವಿ ಕೊಟ್ಟು ಏನೇನ್ ತೊಂದರೆ ಇದೆ ಎಲ್ಲ ಅವ್ರಿಗೆ ಹೇಳಿ ಬಂದಿದ್ವಿ. ಅದು ಅಷ್ಟೇ ಮಾಡ್ತೀವಿ ಅಂದಿದ್ರು. ಅದ್ರ ಪ್ರಕಾರ ಒಂದು 2 ದಿವಸ ಬಿಟ್ಟು ಒಂದ್ ದಿವಸ ರಾತ್ರಿ ಏನೋ ಒಂದ್ ತಾಸು ಏನೋ ಬಂದು ಮಾಡಿದಾರೆ ಅಂತೇಳಿ ನಮಗೆ ಪೇಪರಲ್ಲೂ ನೋಡಿದ್ವಿ ನಾವು. ಆದ್ರೆ ಎಲ್ಲೂ ಕ್ಲೀನ್ ಆಗಿದ್ದಂತೂ ನಮಗೆ ಕಂಡು ಬಂದಿಲ್ಲ. ದಯವಿಟ್ಟು ಈಗ ಅದು ಪೇಪರಲ್ಲೇ ಇರುವಂಗೆ ಮಾಡದೆ ಈ ರೋಡಿನ ಒಂದ್ಸಲ ಎಲ್ಲ ಒಂದು ಏನು ಮಾಡೋ ಒಂದು ದೊಡ್ಡ ಕೆಲಸ ಇಲ್ಲ. ಲಿಂಕ್ ರೋಡಿಂದ ಬಸ್ ಸ್ಟ್ಯಾಂಡ್ ವರೆಗೆ ಒಂದು ಏನಿದೆ ಕಡಿ ಏನಿದೆ ಒಂದ್ಸಲ ಪೂರಾ ಕ್ಲೀನ್ ಮಾಡಿ ಒಂದು ದಿವ್ಸಕ್ಕೆ ಒಂದ್ 2 ಸಲ ನೀರು ಹಾಕಿದ್ರೆ ನಿಮ್ಮ ರೋಡ್ ಬೇಕಾದ್ರೆ ಒಂದ್ ತಿಂಗಳಲ್ಲಿ 2 ತಿಂಗಳವರೆಗೆ ಮಾಡ್ರಿ. ನಮ್ದು ಅದರಿಂದ ಏನೂ ತೊಂದರೆ ಇಲ್ಲ. ರೋಡ್ ಎಲ್ಲ ಕರೆಕ್ಟ್ ಇದೆ ಅಂತ ನಾವು ಅಂದ್ಕೊಂತೀವಿ. ಬಟ್ ನಮಗಿರೋದು ಕಡಿ ಮತ್ತೆ ಧೂಳಲ್ಲಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ, ಅಧ್ಯಕ್ಷರು ಇರ್ಬೋದು, ಮತ್ತೆ ಕಮಿಷನರ್ ಇರ್ಬೋದು, ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ದಯವಿಟ್ಟು ನಮಗೆ ಇದ್ರ ಒಂದು ಏನಾದರೂ ಒಂದು ಪರಿಹಾರ ಮಾಡ್ಕೊಡ್ಬೇಕಂತ ನಾವು ಇವರೆಲ್ಲರ ಪರವಾಗಿ ನಾವು ಇವತ್ತು ಅವರಲ್ಲಿ ಕೇಳ್ಕೊಳ್ತೀವಿ.
2 ದಿನಗಳ ಹಿಂದೆ ನಿಮ್ಮ ಬ್ರದರ್ ಜನಾರ್ದನ್ ಅವರು ಹೇಳಿದ್ರು, ನಿಮಗೂ ಕೂಡ ಆರೋಗ್ಯದಲ್ಲಿ ತೊಂದರೆ ಆಗಿ ಧಾರವಾಡಕ್ಕೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದ್ರಿ.
ಅಲ್ಲಲ್ಲ, ಕರೆಕ್ಟ್ ಸರ್. ಇದು ಈಗ ಅದು ಆ ಧೂಳಿಂದ ಆಯ್ತು ಅಂತ ನಾವು ಹೇಳ್ಕೊತೀವಿ. ಹೌದು, ಅದು ಈಗ ಯಾರು ಅಧಿಕಾರಿಗಳು ಇರ್ಬೋದು, ಅದನ್ನೆಲ್ಲ ಅವರೆಲ್ಲ ಒಪ್ಪುದಿಲ್ಲ, ಇರ್ಲಿ ಅದು. ಬಟ್ ನಮ್ಗೇನಿದೆ, ಎಲ್ಲರಿಗೂ ಏನೇನು ತೊಂದರೆ ಇದೆಯಲ್ಲ ಅದನ್ನ ಒಂದು ಈಗ ಧೂಳನ್ನ ತೆಗೆದು ನಮ್ಗೆ ವ್ಯಾಪಾರ ಮಾಡಿಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ನಾವು ಅವ್ರ ಕಡೆ ಕೇಳ್ಕೊಳ್ತೀವಿ. ಮತ್ತೆ ನಮ್ದು ಏನೋ ದೊಡ್ಡ ಏನೋ ಈಗ ರೋಡ್ ಮಾಡ್ರಿ ಇಲ್ಲ ಇದು ಮಾಡ್ರಿ ಅಂತ ನಾವೇನು ಹೇಳುದಿಲ್ಲ. ದಯವಿಟ್ಟು ಇದು ಒಂದು ಧೂಳು ತೆಗೆದು ಒಂದು ನೀರು ಒಂದು ಹಾಕ್ಕೊಡ್ಬೇಕು ನಮಗೆ.
ವೆಹಿಕಲ್ ಎಷ್ಟೋ ಜನ ಬೀಳ್ತಾರೆ, ಭಾಳ ಬೇಜಾರು ಅನ್ನಿಸ್ತದೆ. ವಯಸ್ಸಾದವ್ರು ಇರ್ತಾರೆ, ದಿನಕ್ಕೊಂದು ಅದ ಕಡಿಯಿಂದ ಸ್ಕಿಡ್ ಆಗ್ತದೆ, ಜನ ಭಾಳ ಬೀಳ್ತಾ ಇದ್ದಾರೆ. ಸಮಸ್ಯೆಗೆ ಒಂದು ಪರಿಹಾರ ಕೊಡಿ.
ಇಲ್ಲಿ ಜೆಎನ್ ರೋಡ್ನಲ್ಲಿ ಧೂಳಿನ ಸಮಸ್ಯೆ ಬಹಳ ಆಗ್ತಾ ಇದೆ. ಎಷ್ಟು ಹೇಳಿದ್ರು ನಗರಸಭೆಗಾಯ್ತು, ಎಲ್ಲ ಕಡೆ ಹೋಗಿ ಅರ್ಜಿ ಕೊಟ್ಟು ಬಂದ್ರು ಯಾರು ಏನು ಕೇರ್ ಮಾಡ್ತಾ ಇಲ್ಲ.
ನೀವು ಸ್ವಲ್ಪ ಬಟ್ಟೆ ಅಂಗಡಿ
ಸೂಕ್ತ ಪರಿಹಾರ ಮಾಡಿಕೊಡ್ಬೇಕು. ಇದು ನೋಡ್ರಿ, ಧೂಳು ಎಷ್ಟಾಗ್ತಾ ಇದೆ.
ಬಟ್ಟೆ ಅಂಗಡಿಯವ್ರು ಸ್ವಲ್ಪ ಮಾತಾಡ್ಬೇಕಂತ.
ಒಂದ್ ಬಸ್ ಹೋತಂದ್ರೆ ಈ ರೀತಿ ಎಲ್ಲ ಧೂಳು ಆಗ್ತಾ ಇದೆ.
ನಿಮ್ದು ಬಟ್ಟೆದ್ ಭಾಳ ಪ್ರಾಬ್ಲಮ್ ಆಗುತ್ತೆ.
ಹಂಗೆ ಬಟ್ಟೆ ಅಂಗಡಿನೂ ವೇಸ್ಟ್ ಆಗ್ತಾ ಇದೆ.
ಬಟ್ಟೆ ಯಾರು ತಗೊಳ್ತಾರೆ?
ಬಟ್ಟೆನಲ್ಲಿ ಹಚ್ಚಿರೋ ಎಲ್ಲ ಸಾಮಗ್ರಿಗಳನ್ನು ಹಾಳಾಗ್ತಾ ಇದೆ.
ಹಾ.
ಆಮೇಲೆ ಮಾರ್ಕೆಟ್ ನಲ್ಲಿ ಬರೋರಿಗೆ ಎಲ್ಲಾರು ಮುಖ ಹಿಂಗ್ ಇಟ್ಕೊಂಡ್ ಬರ್ತಾ ಇದ್ದಾರೆ.
ನಾ ರಾತ್ರಿ ನೋಡಿದೆ.
ಕೋವಿಡ್ ಹೋಗಿದೆಯೋ ಅಥವಾ ಇಲ್ಲ, ಇನ್ನೂ ಗೊತ್ತಾಗ್ತಾ ಇಲ್ಲ. ಆದ್ರೆ ನಮ್ ಧೂಳಿನ ಸಮಸ್ಯೆ ಅಂತೂ ಪರಿಹಾರ ಆಗ್ತಾನೆ ಇಲ್ಲ. ಅದಕ್ಕೆ ಸೂಕ್ತವಾದ ಪರಿಹಾರ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಮಸ್ತೆ. ಜೆ.ಎನ್.ರಸ್ತೆಯಲ್ಲಿ ನೀವು ಎಲ್ಲರೂ ನೋಡ್ತಾ ಇದ್ದೀರಿ, ಇಷ್ಟು ಧೂಳು ಹಾರ್ತಾ ಇದೆ ಅಂದ್ರೆ ಎಲ್ಲರಿಗೂ ಹೆಲ್ತಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಅಲರ್ಜಿ ಸಮಸ್ಯೆ ಆಗಲಿ, ಶ್ವಾಸಕೋಶದ ಸಮಸ್ಯೆ ಭಾಳ ಆಗ್ತಾ ಇದೆ ಎಲ್ಲರಿಗೂ. ಅಲರ್ಜಿ ಅಂದ್ರೆ ಆ ಧೂಳಿನಿಂದ ನಮ್ಮ ಶರೀರದಲ್ಲೇ ಅಲರ್ಜಿ ಆಗಿ ಎಲ್ಲರಿಗೂ ಸೀನು ಮತ್ತೆ ನೆಗಡಿ ಸಮಸ್ಯೆ ಭಾಳ ಆಗ್ತಾ ಇದೆ. ನಮ್ಮ ಕ್ಲಿನಿಕ್ಕಿಗೆ ಬರೋ ಪೇಷಂಟ್ಸ್ ಕೂಡ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಒಳಗಡೆ ಕೂತ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ ಮತ್ತು ಸ್ವಲ್ಪ ಹಿಂಗೆ ಒರೆಸಿದ್ರೆ ಸಾಕು, ಮತ್ತಷ್ಟೇ ಧೂಳು ಆಗ್ತಾ ಇದೆ. ಮಕ್ಕಳು ಬರ್ತಾರೆ ಟ್ರೀಟ್ಮೆಂಟಿಗೆ. ನಮ್ಮ ಟ್ರೀಟ್ಮೆಂಟ್ ಒಂದೊಂದು ತಾಸು ನಡೀತದೆ ಫಿಸಿಯೋಥೆರಪಿ ಟ್ರೀಟ್ಮೆಂಟು. ಆದರೆ ಅಲ್ಲಿ ಟ್ರೀಟ್ಮೆಂಟ್ ಮಾಡೋಕ್ಕೂ ಕಷ್ಟ ಆಗ್ತಾ ಇದೆ, ಯಾಕಂದರೆ ಎಲ್ಲ ಧೂಳು ಒಳಗಡೆ ಬಂದು ಅಲ್ಲಿ ಬರೋ ಮಕ್ಕಳಿಗೂ ಶ್ವಾಸ ಆಡ್ಲಿಕ್ಕೂ ತ್ರಾಸ ಆಗ್ತಾ ಇದೆ.
ಈ ರೋಡಲ್ಲಿ ಹೋಗೋರೆಲ್ಲ ಪೇಷಂಟ್ ಆಗ್ತಾ ಇದ್ದಾರೆ.
ಈಗ ಬಂದು ಹೋಗೋರೆಲ್ಲ ವಾಪಸ್ ಪೇಷಂಟ್ ಆಗಿ ಹೋಗ್ತಾ ಇದ್ದಾರೆ. ಆದಷ್ಟು ಬೇಗ ಏನಾದರೂ ರೋಡಿನ ಸಮಸ್ಯೆ ಎಲ್ಲ ಪರಿಹಾರ ಮಾಡ್ಬೇಕಂತ ನಾವೆಲ್ಲರೂ ಸೇರಿ ವಿನಂತಿ ಮಾಡ್ಕೊಳ್ತೇವೆ.